ನಮಸ್ಕಾರ ಕರ್ನಾಟಕ. ಇವತ್ತು ಬೆಂಗಳೂರ ಯಲಹಂಕದಲ್ಲಿ ಒಂದು ಘನಘೋರವಾದಂಥ ಪ್ರಕರಣ ನಡೆದು ಹೋಗಿದೆ. ಒಂದು ಅತ್ಯಾಚಾರದ ಪ್ರಕರಣ ನಮ್ಮ ಬೆಂಗಳೂರಲ್ಲೇ ನಡೆದು ಹೋಗಿದೆ. ಏನಾಗ್ತಿದೆ ನಮ್ಮ ರಾಜ್ಯದಲ್ಲಿ? ಒಂದು ಕಡೆ ನೋಡಿದ್ರೆ ದರೋಡೆ ಪ್ರಕರಣಗಳು, ಇನ್ನೊಂದು ಕಡೆ ನೋಡಿದ್ರೆ ಈಗ ಅತ್ಯಾಚಾರದ ಪ್ರಕರಣಗಳು, ಬಾಲಕಿಯ ಮೇಲೆ ರೇಪು, ಈ ರೀತಿಯಾದ ಪ್ರಕರಣಗಳು ಕರ್ನಾಟಕದಲ್ಲಿ ಆಗ್ತಿದೆ. ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ? ನಮ್ಮ ಗೃಹ ಮಂತ್ರಿಗಳು ಇದಕ್ಕೆ ಏನು ಹೇಳ್ತಾರೆ? ಯಾಕಂದರೆ ಗೃಹ ಮಂತ್ರಿಗಳು ಯಾವಾಗಲೇ ಮಾಧ್ಯಮದವರು ಮೈಕ್ ಹಿಡ್ಕೊಂಡು ಹೋದಾಗ ನೋಡ್ತೀನಿ, ವಿಚಾರಣೆ ಮಾಡ್ತೀನಿ, ಅವ್ರನ್ನ ಬಂಧನ ಮಾಡುವಂಥ ಪ್ರಯತ್ನಗಳು ಮಾಡ್ತೀವಿ ಅಂತ ಈ ರೀತಿಯಾಗಿ ಉತ್ತರ ಕೊಡ್ತಾರೆ ಹೊರತು ಅದನ್ನು ಯಾವ ರೀತಿ ಬಿಗಿಯಾಗಿ ಮಾಡಬೇಕು, ನಮ್ಮ ಪೊಲೀಸ್ ವ್ಯವಸ್ಥೆಗೆ ಜನ ಯಾಕೆ ಹೆದರ್ತಾ ಇಲ್ಲ ಅನ್ನುವಂಥ ಕಾರಣವನ್ನು ನಾವು ಕೇಳಬೇಕಾಗ್ತದೆ. ಯಾಕೆ ಅಂದರೆ ನಮ್ಮ ರಾಜ್ಯ ಬಹಳ ಸುಸಂಸ್ಕೃತವಾಗಿ ಇರ್ತಕ್ಕಂಥ ರಾಜ್ಯ, ತುಂಬ ಮುಂದುವರೆದ ರಾಜ್ಯ. ಉತ್ತರ ಭಾರತಕ್ಕೆ ಹೋಲಿಸ್ಕೊಂಡ್ರೆ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಬಹಳ ಮುಂಚೂಣಿಯಲ್ಲಿ ಇರುವಂಥ ರಾಜ್ಯ. ಸೊ ಇಂಥ ರಾಜ್ಯದಲ್ಲಿ ಇಂಥ ಅತ್ಯಾಚಾರದ ಪ್ರಕರಣಗಳು ನಡೆದ್ರೆ ನಮಗೆ ಶೇಮ್ಲೆಸ್ ಅನ್ನಿಸ್ತದೆ. ಸ್ನೇಹಿತರೆ, ಈ ಘಟನೆ ಬಗ್ಗೆ ಸ್ವಲ್ಪ ಹೋಗ್ಬಿಡೋಣ. ಈ ಮೂಲತಃ ತಮಿಳುನಾಡದೊಳಗಂಥ ಹೆಣ್ಮಗಳು ಈಗ ಬೆಂಗಳೂರಿಗೆ ಅವರ ಅಣ್ಣನ ಮನೆ ಇರ್ತದೆ. ಅಲ್ಲಿ ಬಂದು ಏನೋ ಒಂದು ಕೆಲಸಕ್ಕೆ ಬರಬೇಕಾಗಿರ್ತದೆ. ಸೊ ಅವರು ಸೂಚನೆ ಕೊಟ್ಟಿರ್ತಾರೆ, ಯಲಹಂಕಕ್ಕೆ ಬಂದು ಇಳಿದುಕೊಂಡು ಹೋಗ್ ಬಾ ಅಂತ ಹೇಳಿರ್ತಾರೆ. ಸೊ ಅಲ್ಲಿ ಬಂದು ಏನು ಮಾಡ್ತಾಳೆ ಹೆಣ್ಣುಮಗಳು, ಇಳ್ಕೊಳ್ತಾರೆ. ಗೊತ್ತಿರಲ್ಲ, ಫೋನ್ ಮಾಡ್ತಾಳೆ, ಅವ್ರು ಬರೋದು ತಡವಾಗ್ತದೆ. ಆ ಯಲಹಂಕ ಸಮೀಪದ ಇರ್ತಾರೆ. ಸೊ ಆವಾಗ ಏನಾಗ್ತದೆ, ಈ ಒಂದಿಷ್ಟು ಕುಡಿದಿದ್ರು ಅಂತ ಒಂದು ಏನೋ ತಕ್ಕ ಮಟ್ಟಿಗೆ ಮಾಹಿತಿ ಬರ್ತಾ ಇದೆ. ಅವ್ರು ಏನು ಮಾಡ್ತಾರೆ, ಈ ಅಡ್ರೆಸ್ ತೋರಿಸುವ ನೆಪದಲ್ಲಿ ಆ ಹೆಣ್ಣುಮಗಳನ್ನ ಕರ್ಕೊಂಡು ಹೋಗಿ ಸಾಮೂಹಿಕವಾದಂಥ ಅತ್ಯಾಚಾರವನ್ನು ಎಸಗಿ ಅವಳಲ್ಲಿ ಇರ್ತಕ್ಕಂಥ ಹಣವನ್ನು ದೋಚಿ, ಕಿವಿ ಓಲೆಯನ್ನು ದೋಚಿ ಪರಾರಿ ಆಗಿಬಿಟ್ಟಿದ್ದಾರೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹೀಗಾದರೆ ಮುಂದಿನ ಜನಸಾಮಾನ್ಯರ ಗತಿ ಏನು ಅಂತ ಚಿಂತೆಗೆ ಈಡಾಗ್ತಿದೆ. ಸ್ನೇಹಿತರೆ, ಈ ಪ್ರಕರಣದ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.